ಸರ್ ಇಲ್ಲಿ ನೋಡಿ,
ಬಂದೆ ಸರ್.
ನಿಮ್ಮ R B I ombudsman team case close ಆಗಿದೆ ಅಂತ ಇದು ಮಾಡಿದ್ದಾರೆ.
ಹ್ಞೂ
ಕಸ್ಟಮರ್ ಇಲ್ಲೇ ಇದ್ದಾರೆ. ಇಪ್ಪತ್ತೈದು ಸಾವಿರ ನಲ್ವತ್ತು ಸಾವಿರ ಪೇಮೆಂಟು ಅಮೌಂಟು ಲ್ಯಾಪ್ಸ್ ಆಗಿರೋದು ವಿತ್ ಪ್ರೂಫು ಮತ್ತು ಟ್ರಾನ್ಸಾಕ್ಷನ್ ಸಕ್ಸಸ್ಫುಲ್ ಎಲ್ಲ ಕೊಟ್ಟಿದ್ದಾರೆ.
ಬ್ಯಾಂಕ್ ಅವರು
ಅದೇಗೆ R B I ombudsman team ಇದನ್ನ ಕ್ಲೋಸ್ ಆಗಿದೆ ಅಂತ ಕೊಟ್ಬಿಡ್ತಾರೆ ಸರ್?
ಯಾವುದೋ ಒಂದು ಕ್ಲಾಸ್ ಹಾಕಿರ್ತಾರೆ ಅವರು.
ಅದಕ್ಕೆ ನಾವು ನಲ್ವತ್ತು ಜನ ಬಂದ್ಬಿಟ್ಟು ಬರೋಕ್ಕಿಂತ ಮುಂಚೆ ಎಲ್ಲ ಮೇಲ್ ಕಳ್ಸವ್ರೆ.
ಹ್ಞೂ
ಫಸ್ಟು ಕೇಳೋಣ, ಫಸ್ಟು ಹೋಗಿ, ಯಾಕೆಂದರೆ ಅಹಿಂಸಾ ತತ್ವ ಮೊದಲಲ್ವ ಸರ್, ಫಸ್ಟ್ ಕೇಳೋಣ.
ಸರ್ ಏನು ಸರ್ ಕೇಳಿ ಸರ್, ಅದರಲ್ಲಿ
ಹಂಗೇನಾದ್ರು ಆಗಲಿಲ್ಲ ಅಂದರೆ ಆಮೇಲೆ ಮೀಡಿಯಾ ಇಶ್ಯೂ ಕಳಿಸ್ಬಿಟ್ಟು ಮೀಡಿಯಾದವ್ರನ್ನ ಕರ್ಸೋಣ ಅಂತ ಮಾಡ್ತಾಯಿದ್ವಿ. ನನ್ನ ಹೆಸರು ನಾಗಸೂರ್ಯ, Ravinagasurya ಅಂತ, ಈಗಲೇ ಹ್ಯೂಮನ್ ರೈಟ್ಸ್ ಆ್ಯಂಡ್ ಸೋಷಲಿಸ್ಟಿಕ್ ಫೌಂಡೇಶನ್ನ Internal information officer.
ಹಾಂ ಓಕೆ, ಅರ್ಥ ಆಯ್ತು ಅರ್ಥ ಆಯ್ತು ಸರ್, ಅರ್ಥ ಆಯ್ತು. Complaint number ಕೊಡಿ ಅದು
ಇಲ್ಲಿದೆ ನೋಡಿ ಸರ್, ಇಲ್ಲೇ ಇದೆ ನೋಡಿ. ಟೋಟಲ್ ನಲ್ವತ್ತು ಜನ ಬರ್ತಾ ಇದ್ದಾರೆ ಅಂತೇಳಿ.
ಸರ್. ಒಂದು ಕಂಪ್ಲೇಂಟ್ ನಂಬರ್ ಇದೆ, ಹೇಳೋಕ್ಕಾಗತ್ತಾ ಏನಾಗಿದೆ ಆ್ಯಕ್ಚುಲಿ, ಏನಕ್ಕೆ ಕ್ಲೋಸ್ ಆಗಿದೆ ಅಂತ ಬಂದಿದ್ದಾರೆ ಅವರು, ರೀಸನ್ ಕೇಳ್ತಿದ್ದಾರೆ. ನಿಮ್ಗೆ ಲೆಟ್ರ್ ಬಂದಿದೆಯಲ್ಲ ಸರ್, ಕ್ಲೋಸ್ ಆಗಿದೆ ಏನಕ್ಕೆ ಅಂತ ಬಂದಿದೆಯಾ?
ಯಾವುದು ಸರ್? ಹಾಂ ಹಾಂ ಅದೇ ಇಲ್ಲಿ ನೋಡಿ, Closer ಅಂತ ಕೊಟ್ಟಿದ್ದಾರೆ.
ನಂಬರ್ ಇಲ್ಲ sir. N two zero two three two four
ಏನಾದ್ರು paytm ಜೊತೆ ಏನಾದ್ರು involve ಏನಾದ್ರು?
zero two double three seven nine five four eight. ಅನ್ನೋ ರೀಸನ್ ಕೊಟ್ಟಿರ್ತಾರೆ ಬಿಡಿ. ಅದು ಒಂದ್ಸಲ ಸೈಬರ್ ಎಷ್ಟೋ ಬರ್ತಾ ಇರ್ತಾರೆ ಕಂಪ್ಲೇಂಟ್ ಇಂಥದ್ದು, ನಾವು ಅಟೆಂಡ್ ಮಾಡ್ತಾ ಇರ್ತೀರಿ.
ಸರ್ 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 ಅದಕ್ಕೆ ಏನು ಕಳ್ಸಿ ಇಲ್ಲ ಸರ್, ಆ್ಯಕ್ಚುಲಿ ಅದಕ್ಕೋಸ್ಕರನೇ ಸೆಕ್ರೆಟರಿ ಆಫ್ ಪ್ರೆಸಿಡೆಂಟ್ಗೆ ಗವರ್ನರ್ಗೆ ಏನಂತ ಕಳಿಸಿದ್ದಾರೆ ಅಂದರೆ, ಗೂಗಲ್ ಪ್ಲೇಸ್ಟೋರ್ಗಳಲ್ಲಿ ಯಾವುದೇ ಕಂಪ್ನಿದಾಗಲಿ ಆನ್ಲೈನಲ್ಲಿ ಇರುವಂಥ ಬ್ಯಾಂಕಿಂಗ್ ಅವ್ರದ್ದು ಅವ್ರ ಕಂಪ್ನಿ ಅಡ್ರೆಸ್ನ ಯಾಕೆ ಡಿಸ್ಪ್ಲೇ ಮಾಡ್ತಾಯಿಲ್ಲ ಅಂತ ಕೇಳಿದ್ದೀವಿ.
ಎಷ್ಟು ಫೇವರ್ ಆಗುತ್ತೋ ಬ್ಯಾಂಕ್ ಅಷ್ಟು ಮಾಡುತ್ತೆ. ಬ್ಯಾಂಕ್ ಸುಮ್ಮನೆ ಏನು ಕ್ಲೋಸ್ ಮಾಡಲ್ಲ. ಹಾಂ ಹ್ಞೂ ಹ್ಞೂ ಹ್ಞೂ
ಒಂದು ಎರಡನೇದು ಏನು ಅಂದರೆ, ಈ ಥರ ಕಂಪ್ಲೇಂಟು ಅವ್ರದ್ದು ಇದು ಬಂದಲ್ಲ, ಆರ್ ಬಿ ಐ ಒಬುಡ್ಸ್ಮನ್ಗೆ ಈ ಥರ ಕಂಪ್ಲೇಂಟ್ ಬಂದಾದಮೇಲೆ ಅವ್ರು ಯಾಕೆ ಇದನ್ನ ಕ್ಲೋಸರ್ ಅಂತ ಕಳಿಸ್ತಾರೆ ವಿತೌಟ್ ಕಸ್ಟಮರ್ಗೆ?
ಹಾಂ ಅಲ್ಲ, ಅದೇನೋ ಕ್ಲಾಸ್ ಇರುತ್ತೆ, ಅದು ಏನಕ್ಕೆ ಅಂತ ಇರುತ್ತೆ ಸುಮ್ಮನೆ.
ಅಂದರೆ ಅವರು ಪೈ paytm ಜೊತೆ ಏನೋ ಮಿಂಗಲ್ ಆಗಿದ್ದಾರೆ ಅಂತ ಅಷ್ಟೇ.
ನಮ್ಮ ಮಿಂಗಲ್ ಯಾರು ಆರ್ ಬಿ ಯಾವತ್ತೂ ಮಿಂಗಲ್ ಆಗಲ್ಲ. ಹೋಗಿದೆ, ಇಂಟಿಮೇಷನ್ ಹೋಗಿದೆ. ಹಾಂ
ಸರ್, ಅಲ್ಲಿ ಕೌಂಟ್ರ್ ಇದೆ, ಸ್ಟ್ರೈಟ್ ಹೋದ್ರೆ ಕೌಂಟ್ರ್ ಇದೆ, ಅಲ್ಲೇ ಕಲ್ಕೊಂಡು ನೋಡಿ ಸರ್.
ಅಲ್ಲ, ಏನು ಕ್ಲಾಸಲ್ಲಿ ಯಾವ ಇದಕ್ಕೆ ಕ್ಲೋಸ್ ಮಾಡಿಬಿಟ್ಟಿದ್ದಾರಲ್ಲ, ಏನಕ್ಕೆ ಮಾಡಿದ್ದಾರೆ ಅಂತ ಹೋಗಿ ಕಳ್ಕೊಂಡಿರೋ ಸತ್ಯ ನಾವು.
ಪೊಲೀಸ್ ಹೇಳ್ತಾರೆ ಆಚೆ.
ಬಟ್ ದುಡ್ಡು ಕಳ್ಕೊಂಡಿದ್ದೀವಿ ಸರ್, ಎಲ್ಲ ಕಡೆ ಕಂಪ್ಲೇಂಟ್ ಮಾಡಿದ್ವಿ, ಆರ್ ಬಿ ಐಗೂ ಕೊಟ್ಟಿದ್ದೀವಿ, but R B I close ಅಂತ ಬಂದಿದೆ, ಇನ್ನೆಲ್ಲಿಗೆ ಹೋಗೋಣ ಅಂತ ಅವ್ರು ಹೇಳೋದು. ಅದು ಯಾವ ಯಾವ ಇದ್ರ ಮೇಲೆ ಕ್ಲಾಸಲ್ಲಿ ಕ್ಲೋಸ್ ಆಗಿದೆ ಅಂತ ಸರ್ ಅದು?
ಹಾಂ, ಆಯ್ತು ಆಯ್ತು ಆಯ್ತು.
ಹಾಂ ಹಾಂ
ಮಾತಾಡಿ ಮಾತಾಡಿ. ಇಲ್ಲ ಇಲ್ಲ ಕೂತ್ಕೊಳ್ಳಿ.
ಅಕೌಂಟ್ ಕ್ಲೋಸ್ ಆಗಿದೆಯಾ ನಿಮ್ಮದು? ಫ್ರೀಸ್ ಮಾಡಿದ್ದಾರಾ?
ಇಲ್ಲ ಸರ್, ಆ್ಯಕ್ಟಿವ್ನಲ್ಲೇ ಇದೆ ಸರ್.
ಇಲ್ಲ, ಆಕ್ಟಿವ್ ಇದೆ ಇದೆ ಅಂತ ಹೇಳ್ತಾ ಇದ್ದಾರೆ ಇವರು.
ಹಾಂ, ಆಕ್ಟಿವ್ ಮಾಡಿದ್ದೀವಿ ಅಂತ ಹೇಳಿದ್ದಾರೆ. ಹಾಂ.
ಇದು ಗವರ್ನರ್ ಕೊಟ್ಟಿರೋ ಲೆಟ್ರು.
ಇದ್ದೀರಿ. ಹಾಂ ಹಾಂ ಹಾಂ.
ಗವರ್ನರ್ ಕೊಟ್ಟು ಒನ್ ಆ್ಯಂಡ್ ಹಾಫ್ ಮಂತ್ ಆಯಿತು.
ಹ್ಞೂ. ಹಾಂ, ಅದ್ರ ಬೇಸ್ ಮೇಲೆ ಕ್ಲೋಸ್ ಆಗಿದೆ. ಸರ್ ಬಂದಿಲ್ಲ, ಒಂದು ನಿಮಿಷ ಕೊಡಿ, ಮಾತಾಡಿ ಸರ್.
ಹಾಂ ಸರ್, ಪ್ಲೀಸ್
ಏನಕ್ಕೆ ಕ್ಲೋಸ್ ಆಗಿದೆ? ಅಕೌಂಟ್ ಓಪನ್ ಮಾಡಿದ್ದಾರಂತೆ, ಮಾತಾಡಿ.
sir. Okay sir.
ಅಕೌಂಟ್ ಓಪನ್ ಆಗಿದೆ, ಕ್ಲೋಸ್ ಆಗಿದ್ದು ಅಕೌಂಟ್ ಓಪನ್.
Sir ನಮಸ್ತೆ, ಹೇಗಿದ್ದೀರಾ ಸರ್? ಇದು ಸೆಕ್ರೆಟರಿ ಆಫ್ ಪ್ರೆಸಿಡೆಂಟು ಮತ್ತು ಸೆಕ್ರೆಟರಿ ಆಫ್ ಗವರ್ನರಿಂದ ನಿಮಗೆ ಒಂದು ಮೇಲ್ ಕಳಿಸಿದಾರಂತೆ. ಸೊ ಅದು ಗ್ರೇವಿಯನ್ಸ್ ನಂಬರ್ ಎಲ್ಲ sir, if you don't mind. Sir sir ಇದು ಒಬ್ರದಲ್ಲ ಸರ್, ಒಬ್ರದಲ್ಲ, ನಾವು ಇಶ್ಯೂ ತೊಗೊಂಬಂದಿರೋದು. ನನ್ನ ಹೆಸರು ಬಂದು Ravinagasurya ಅಂತ. ಈಗಲೇ ಹ್ಯೂಮನ್ ರೈಟ್ಸ್ ಆ್ಯಂಡ್ ಸೋಷಿಯಲಿಸ್ಟಿಕ್ ಫೌಂಡೇಶನ್ನ internal information officer of state. Sir, ನಾವು ನಲ್ವತ್ತು ಜನ ಬಂದು ಆ್ಯಕ್ಚುಲಿ ಮೀಡಿಯಾ ಇಶ್ಯೂ ಕೊಡಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ. ಪಾಪ ಇವರೊಬ್ಬರದೇ ಫಸ್ಟು ಇದನ್ನು ಫಸ್ಟು ಮಾತಾಡೋಣ. ಹಾಗೇನಾದ್ರು ಅಹಿಂಸಾ ತತ್ವದಿಂದ ಆಗಲಿಲ್ಲ ಅಂದರೆ ಆಮೇಲೆ ಮೀಡಿಯಾದವ್ರನ್ನ ಕರೆಸಿದ್ರೆ ಚೆನ್ನಾಗಿರುತ್ತಲ್ವ ಸರ್? ಸರ್ ಏನಿಲ್ಲ ಸರ್, ಇದು ನಿಮಗೆ ಒಂದು ಎರಡು ನಿಮಿಷ ನಿಮ್ಗೆ ಮಾತಾಡೋಕ್ಕೆ ಅವಕಾಶ ಒಳಗಡೆ ಕೊಟ್ಟರೆ ಚೆನ್ನಾಗಿರುತ್ತೆ ಸರ್.
ಮಾತಾಡಿ, ಅವರೇ ಮಾತಾಡಿ ಸರ್, ಮಾತಾಡಿ.
ಒಂದು ನಿಮಿಷ ಸರ್, ಒಂದು ನಿಮಿಷ ಸರ್, ಕಸ್ಟಮರ್ ಹತ್ರನೇ ಕೊಡ್ತೀನಿ, ನೀವು ಅವ್ರ ಹತ್ರನೇ ಫುಲ್ ಡೀಟೇಲ್ಸ್ ತೊಗೊಂಡ್ಬಿಟ್ರೆ ಚೆನ್ನಾಗಿರುತ್ತೆ. ಒಂದು ನಿಮಿಷ ಸರ್, ಕಂಪ್ಲೇಂಟ್ ನಂಬರ್ ಹೇಳಿ, ಇದು ಇದು ಹೇಳಿ
ನೀವೇ ಗೊತ್ತಲ್ಲ. ಸರ್, ಕಂಪ್ಲೇಂಟ್ ನಂಬರ್
ಅದೇ ಹೇಳಿದ್ವಿ ಬಿಡಿ, ಕಂಪ್ಲೇಂಟ್ ನಂಬರ್ ಹೇಳಿದ್ವಿ, ಗೊತ್ತಾಯ್ತು ಅವ್ರಿಗೆ ಯಾವುದು.
ಸಾರಿ, ಮಾತಾಡಿ.
ಸರ್. ಸರ್ ಹೇಳಿ ಸರ್, ಹೇಳಿ ಸರ್. ಹೌದು, ಕ್ಲೋಸ್ ಮಾಡಿದ್ದಾರೆ ಅಂತ ನಮಗೆ ಇನ್ಫಾರ್ಮೇಷನ್ ಇವ್ರಿಗೆ ಅಮೀರ್ ಖಾನ್ ಅವ್ರಿಗೆ ಕಳಿಸಿದಾರಂತೆ. ಬಟ್ ಅವರು ಅವ್ರಿಗೆ ಇಪ್ಪತ್ತೈದು ಸಾವಿರ ಮತ್ತು ಹದಿನೆಂಟು ಸಾವಿರ ಕಳೆದಾಕೊಂಡು ಆರು ತಿಂಗಳಾಯಿತು.
ಅಮ್ಮ ಅಮ್ಮ ಹಿಂದೆ ಬಂದವ್ರೆ, ಬನ್ನಿ.
ಆರು ತಿಂಗಳಿಂದನೂ paytm ಆಫೀಸ್ಗಳಿಗೆ ತಿರುಗ್ತಾನೆ ಇದ್ದಾರಂತೆ ಪಾಪ. ಎಷ್ಟು ಒಂದು ಆರು ತಿಂಗಳಿಂದ ಅಲ್ಲ ತಿರುಗ್ತಾನೆ ಇದ್ದಾರಂತೆ.
ಬನ್ನಿ.
ಆದರೆ ಕಸ್ಟಮರ್ಗೆ ಬಂದ್ಬಿಟ್ಟು ಕ್ಲೋಸರ್ ಅಂತ ಆರ್ ಬಿ ಒಬರ್ಸ್ಮೆಂಟ್ ಟೀಮಿಂದ ಇದು ಮೇಲ್ ಕಳಿಸಿದ್ದಾರೆ. ಹ್ಞೂ ಹಾಂ sir,
ಇಷ್ಟು ಜನ ನಿಂತ್ಕೊಂಡು ಅಲ್ಲಿ ಯಾರು ಇಲ್ಲ ಅಂದ್ರೆ ನೀವು ಯೋಚನೆ ಮಾಡ್ಬೇಕು, ಯಾಕೆ ಅಲ್ಲಿ ಕಳ್ಸಿಲ್ಲ ಅಂತ. ಬನ್ನಿ ಸರ್.
okay sir. R B R B I ಅಲ್ಲ ಸರ್, ತಂದೆ ತಾಯಿ ಅಲ್ವಾ ಸರ್? ಓಕೆ ಸರ್, ಅಲ್ಲ sir, go sir we can agree your words, but ಆದರೆ ನಾವೇನು ಕಳಿಸಿದ್ವಿ ಅಂದರೆ ನಿಮ್ಮ ಸೆಕ್ರೆಟ್ರಿ ಅವ್ರಿಗೆ ಮತ್ತು ಪ್ರೆಸಿಡೆಂಟ್ ಅವ್ರಿಗೆ ಏನಂತ ಕಳಿಸಿದ್ವಿ ಅಂದರೆ, ಗೂಗಲ್ ಪ್ಲೇಸ್ಟೋರ್ನಲ್ಲಿ ಯಾವುದೇ ಆನ್ಲೈನ್ finance ಆ್ಯಪ್ಸ್ ಆಗಲಿ ಅಥವಾ ಆನ್ಲೈನು ಇದು ಪೇಮೆಂಟ್ಸ್ ಆ್ಯಪ್ಸ್ಗಳು ಅವ್ರ ಕಂಪ್ನಿ ಅಡ್ರೆಸ್ನ ಯಾಕೆ ಡಿಸ್ಪ್ಲೇ ಮಾಡ್ತಾ ಇಲ್ಲ, ಆಮೇಲೆ ಕಸ್ಟಮರ್ ಹೆಲ್ಪ್ ಡೆಸ್ಕ್ನ ಎಲ್ಲ ಪಿನ್ ಕೋಡ್ ವೈಸ್ನಲ್ಲಿ ನೀವು ಅಲ್ಲಿ ಕಸ್ಟಮರ್ ಹೆಲ್ಪ್ ಡೆಸ್ಕ್ನ ಹೇಳೋದಕ್ಕೆ ನೀವು ಯಾಕೆ ಹೇಳ್ತಾ ಇಲ್ಲ, ಎನ್ ಪಿ ಸಿ ಅವರು, ಆರ್ ಬಿ ಒಬರ್ಸ್ಮೆಂಟ್ ಟೀಮ್ ಅವರು, ಇವರು ಈ ಬ್ಯಾಂಕಿಂಗ್ ಸೆಕ್ಟರ್ ಅವ್ರಿಗೆ ಅಂತ ನಾವು ವಿತ್ ಪ್ರಾಬ್ಲಮ್ ಜೊತೆಗೆ ಸೊಲ್ಯೂಷನು ಕೊಟ್ಟಿದ್ವಿ. ಆ ಸೊಲ್ಯೂಷನ್ ಕೊಟ್ಟು ಸಹ ಮೂರು ತಿಂಗಳಾಯಿತು. ಅದಕ್ಕೆ ನಾವು ಇಮಿಡಿಯೇಟಾಗಿ ನಾವು ಸೆಕ್ರೆಟರಿ ಆಫ್ ಪ್ರೆಸಿಡೆಂಟ್ ಅವ್ರಿಗೆ ಕಾಲ್ ಮಾಡಿ ಎಲ್ಲ ಇದು ಮಾಡಿದಾಗ ನೀವೇನಾದ್ರು ಆಗಲಿಲ್ಲ ಅಂದರೆ ಸೆಂಟ್ರಲ್ ವಿಜಿಲೆನ್ಸ್ ಟೀಮ್ನಲ್ಲಿ ಫಸ್ಟ್ ಹೋಗಿ ಡೈರೆಕ್ಟಾಗಿ ಹೋಗಿ ಮಾತಾಡಿ.
ಹಾಕ್ಲಾ? ಹಾಕ್ಬೇಕಾ ನಂಬರು?
ಆರ್ ಬಿ ಐದು ನಿಮ್ಮ ಬ್ರಾಂಚಲ್ಲಿ, ಇನ್ಫೆಂಟ್ರಿ ರೋಡ್ ಬ್ರಾಂಚಲ್ಲಿ ಏನಿದೆ ಅದ್ರಲ್ಲಿ ಹೋಗಿ ಮಾತಾಡಿ. ಅದೇನೋ ಆಗಲಿಲ್ಲ ಅಂದರೆ so we can go through on ಅಂತ ನಮಗೆ ಮೇಲ್ ಕಳಿಸಿದ್ದಾರೆ ಎನ್ ಎಚ್ ಆರ್ ಸಿಯಿಂದ, national human rights N H R ಸಿಯಿಂದ. So ಈ ಥರ ಪ್ರಾಬ್ಲಮ್ ಜೊತೆಗೆ ನಾವು ಸೊಲ್ಯೂಷನು ಹೇಳಿದ್ದೀವಿ.
ಸಾಕಲ್ಲ.
ಯಾಕೆಂದರೆ ನಿಮ್ಗೆ ಗೊತ್ತಿದೆ, you know very well, ಇದು ಸಿಕ್ಸ್ ಮಂತ್ಸಿಂದ ಫೋ ಇದು ಸೈಬರ್ ಕ್ರೈಮ್ ರಿಪೋರ್ಟ್ ಏನು ಬಂದಿದೆ ಅಂತ ನಿಮಗೂ ಗೊತ್ತಿದೆ.
ಆ ಲೈನ್ ಯಾರು ಹೋಗ್ಬೇಡಿ, ನಾವು ಕಳ್ಸೋವರ್ಗು.
ನಿಮಗೂ ಆಲ್ರೆಡಿ ಅದನ್ನ ಮೇಲ್ ಜೊತೆಗೆ ಅಟ್ಯಾಚ್ ಮಾಡಿ ಕಳಿಸಿದ್ದೀವಿ. Workers R T at Gmail dot ಕಾಮಿಂದ ಬಂದಿರುತ್ತೆ ನೋಡಿ ಸರ್. ಇನ್ನೊಂದು ಇದು ಕಳಿಸಿದ್ವಿ ಸರ್, ಇನ್ನೊಂದು ಮೇಲು ಅದ್ರ ಜೊತೆಗೆ ಅವರು ಕಸ್ಟಮರ್ ಕಳಿಸಿದ್ದಾರೆ. ನಾವು ಸಹ ವರ್ಕರ್ಸ್ ಆರ್ ಟಿಯಿಂದ ಕಳಿಸಿದ್ದೀವಿ. ಸೊ ಅದನ್ನು ಅದಕ್ಕೆ ನಿಮಗೆ ಪಾಪ ಆರು ತಿಂಗಳಿಂದನೂ ಏನಾದ್ರು ಆ ಥರ ಕನ್ಫ್ಯೂಷನ್ಸ್ ಇರುತ್ತೆ ಅಂತಲೇ ಡೀಟೇಲ್ಸ್ ಎಲ್ಲ ತೊಗೊಂಡು ಕರೆಕ್ಟಾಗಿ ಎಲ್ಲ evidence, because because without evidence we can't speak any one's no. So ಅದಕ್ಕೋಸ್ಕರ ಎಲ್ಲ ಎವಿಡೆನ್ಸ್ ತೊಗೊಂಡು ಇವಾಗ ತಂದಿದ್ದೀನಿ. ಒಂದು ಬೇಕಾದ್ರೆ ಒಂದು ಸೆಟ್ ಕೊಡಿ ಅಂದರು ನೀವು ತೊಗೊಂಡು ಏನಾದ್ರು ಅಕ್ನಾಲ್ಮೆಂಟ್ ಕೊಟ್ಟರು ಚೆನ್ನಾಗಿರುತ್ತೆ. ಹೌದಾ ಸರ್? ಸರ್ ಹಂಗಾರು ಮಾಡಿ ಸರ್, ಪ್ಲೀಸ್ ಸರ್. ಸರ್ ನಿಮ್ಮ ನೀವು ಹೇಳಿದ್ದು ಒಪ್ಕೊತೀನಿ ಸರ್. paytm ಬ್ಯಾಂಕಲ್ಲಿ ನೋಡಲ್ ಆಫೀಸರ್ಸ್ ಅಂತ ಇದ್ದಾರೆ ಸರ್, ಅವರು ಇವ್ರನ್ನ ಕತ್ತಿನ ಪಲ್ಟಿ ಇಟ್ಕೊಂಡು ಆಚೆ ದಬ್ಬಿದಾರಂತೆ, ಕತ್ತಿನ ಪಲ್ಟಿ ಇಟ್ಕೊಂಡು ಆಚೆ ದಬ್ಬಿದಾರಂತೆ. ನಾವು ಅದೇನಿದೆ ಅದೇನು ಮಾಡ್ಕೊತೀವಿ ಮಾಡ್ಕೊಂಡ್ಬಿಟ್ಟು ಅದಕ್ಕೆ ಅವ್ರಿಗೆ ಅಷ್ಟೊಂದು ಪವರ್ ಇದೆಯಾ? ಆರ್ ಬಿ ಐಗಿಂತ ಜಾಸ್ತಿ ಪವರ್ ಇದೆಯಾ ಸರ್ ಅವ್ರಿಗೆ? ದಯವಿಟ್ಟು ಸರ್, ಪ್ಲೀಸ್ ಸರ್, ದಯವಿಟ್ಟು ಸರ್. ಓಕೆ, ಸಬ್ಮಿಟ್ ಮಾಡ್ತೀವಿ ಇವಾಗ. ಸಬ್ಮಿಟ್ ಏನೇನು ಇವ್ರದ್ದು ಅಮೌಂಟ್ಸು ಇದೋಗಿದೆ, ಏನು ಕಳೆದೋಗಿದೆ ಅದೆಲ್ಲ ಕಂಪ್ಲೀಟ್ ಡೀಟೇಲ್ಸು ಕೊಟ್ಟಿರ್ತೀವಿ. ನೀವು ಒಂದ್ಸರಿ ಚೆಕ್ ಮಾಡಿ ವೆರಿಫೈ ಮಾಡಿ ನಿಮಗೂ ಇದು ಮಾಡ್ತೀನಿ ಸರ್. ತಮ್ಮ ಹೆಸರು, ತಮ್ಮ ಮೊಬೈಲ್ ನಂಬರ್ ತಿಳ್ಕೊಬೋದಾ if don't mind? Okay ಸರಿ ಸರ್, ಒಂದು ಕೆಲಸ ಮಾಡಿ, ನನ್ನ ನಂಬರ್ ಅಟ್ಲೀಸ್ಟ್ ನನ್ನ ನಂಬರಾದ್ರು ತೊಗೊಳ್ಳಿ.
ಬ್ಯಾಗ್ ಸ್ಕ್ಯಾನ್ ಮಾಡಿ.
ಓಕೆ, ನೂರಿಂದ ನೂರೈವತ್ತು ಕಂಪ್ಲೇಂಟ್ ಬರ್ತಾ ಇದೆಯಾ ಡೈಲಿ? ಓಕೆ, ಬರೀ paytm ಮಾತ್ರ ಬರ್ತಾ ಇದೆಯಾ ಅಥವಾ ಎಲ್ಲ ಎಲ್ಲನೂ ಸರ್? ಅದೇ ಅದೇ ರೀಸನ್ನಿಂದನೇ ಸರ್, ನೀವು ಇವಾಗ ಏನು ಹೇಳಿದ್ರೆ ಅದೇ ರೀಸನ್ನಿಂದನೇ ನಾವು ಸೆಕ್ರೆಟರಿ ಆಫ್ ಪ್ರೆಸಿಡೆಂಟ್ಗೆ ಎಲ್ರಿಗೂ ಏನಂತ ಕೇಳಿದ್ದೀವಿ ಅಂದರೆ, ನಿಮ್ಮ karnataka ಗೌರ್ಮೆಂಟಲ್ಲಿರುವಂಥ ಕ್ರೈಮು ಸೈಬರ್ ಕ್ರೈಮು ಆಗಲ್ಲ ಅಂದರೆ ಎಂತ ಅದನ್ನ ನಾವು ಪಿಟಿಷನ್ ಹಾಕಿದ್ದೆ ನಮ್ಮ ಟೀಮೇ ಸರ್.
ಬರಿಬೇಕು.
ಅಂದರೆ they army ಅಂದರೆ ದೇಶದ ರಕ್ಷಣೆ. ಸೊ ಅದಕ್ಕೋಸ್ಕರ ಸೈಬರ್ ಕ್ರೈಮ್ ಅನ್ನೋದು ಅನ್ಸೆಕ್ಯೂರ್ ಆಗಿದೆ, ಅನ್ಸಪೋರ್ಟಿವಿಟಿ ಆಗಿದೆ ಅಂದರೆ ಅಪ್ಲಿಕೇಬಲ್ ಮಾಡಿ ನಮ್ಮ karnataka ನ ಉಳ್ಸೋಕ್ಕೋಸ್ಕರ ಅಂತ ನಾವು ಕೇಳಿದ್ದೀವಿ.
ಈ ಕಡೆ ಕಿಟಕಿ.
ನಮ್ಮ ಟೀಮೇ ಸರ್ ಕೇಳಿರೋದು. ಈಗಲೇ ಹ್ಯೂಮನ್, ನೀವು ಬೇಕಾದ್ರೆ ಗೂಗಲ್ನ ಸರ್ಚ್ ಮಾಡ್ಬೋದು, ಈಗಲೇ human rights and socialistic foundation ಟೀಮಿಂದ ಇದನ್ನು ನಾವು ಸ್ಟೇಟ್ ಅಲ್ಲ ಸೆಂಟ್ರಲ್ ವೈಸಲ್ಲಿ ನಾವು ಕಮ್ಯುನಿಕೇಟ್ ಮಾಡಿದ್ದೀವಿ ಸರ್.
ಎಷ್ಟಿತ್ತು
ಅದಕ್ಕೆ ಐದು ಜನ ಮಾತ್ರ ಐದು ಜನ.
ಕೊಟ್ಟಿದ್ದೇನಾ?
ಸರಿ ಸರಿ ಸರ್. ಸರ್
ಬರ್ತಾರೆ ಬರ್ತಾರೆ, ಒಂದು ಎರಡು ನಿಮಿಷ.
ತಾವು ದಯವಿಟ್ಟು ಪ್ಲೀಸ್ ಸರ್, ನಿಮ್ಮ ನಂಬಿದ್ದೀವಿ, ಅಹಿಂಸಾ ತತ್ವದಲ್ಲಿ ಇಲ್ಲಿ ಕೊಟ್ಬಿಟ್ಟು ಹೋಗ್ತಾ ಇದ್ದೀವಿ. ನೀವು ಇನ್ನೊಂದ್ಸತಿ ವೆರಿಫೈ ಮಾಡಿ, ವೆರಿಫೈ ಮಾಡ್ಬಿಟ್ಟು ಡೀಟೇಲ್ ಇದು ಮಾಡಿಸಿ. ಎಸ್ ಸರ್, ಎಸ್ ಸರ್, ನಂದು ನಂದು ಸಪ್ರೇಟಾಗಿ ಕೊಟ್ಟಿರ್ತೀನಿ ಸರ್, ನಂದು ಸಪ್ರೇಟಾಗಿ ಕೊಟ್ಟಿರ್ತೀನಿ ಸರ್. ಓಕೆನಾ sir? Okay sir, thank you sir, ಧನ್ಯವಾದಗಳು
ನೀವು ನಿಂತ್ಕೊಳ್ಳಿ, ನಿಮ್ ಕೆಲಸ ಮಾಡಿ. ಆ ಲೈನ್ ಕಟ್ಟ ಹಂಗೆ ನಮ್ಮ ಸಂಬಳ ಬರುತ್ತೆ.
ಸರ್. ಇದು ಗವರ್ನರ್ದು ಫಸ್ಟ್ ಇಟ್ಕೊಳ್ಳಿ.
ತೊಳಿ, ಇದು ಕೆಳಗಡೆ ಇರೋದು, ಇದನ್ನ ಹಾಕೊಳ್ಳಿ. ಅವ್ರಿಗೆ ಮೆನ್ಷನ್ ಮಾಡಿದ್ದೀರಲ್ಲ, ಇದು ಇದು ಅವ್ರಿಗೆ ಸಿಕ್ಕಿಲ್ವಂತೆ R B I ombudsman team ಅವ್ರಿಗೆ. ನಾನು ಹೇಳಿಲ್ವಾ ಏನೋ ಒಂದು ಗೋಲ್ಮಾಲ್ ಆಗಿರುತ್ತೆ ಅಂತ? ಅವ್ರು ಏನಂತ ಹೇಳ್ತಾ ಇದ್ದಾರೆ, ಇದನ್ನು ಮಾತ್ರ ಕೊಟ್ಟಿದ್ದೀರಾ, ಅಕೌಂಟ್ ಬ್ಲಾಕ್ ಮಾಡಿದ್ದೀರಾ ಅಷ್ಟೇ, ಈ ಥರ ಅಮೌಂಟ್ ಕಳೆದೋಗಿರೋದ್ರ ಬಗ್ಗೆ ಕೊಟ್ಟಿಲ್ಲ ಅಂತ ಹೇಳಿದ್ರು. ನಾನು ಅದಕ್ಕೆ ಹೇಳಿದೆ, I gone visit H S R Layout several time, my account twenty five eighteen thousand not solved ಅಂತ ಹಾಕಿದ್ದೀನಿ. ಅದಕ್ಕೆ ಅದು ಟ್ರಾನ್ಸಾಕ್ಷನ್ ಸಕ್ಸಸ್ಫುಲ್ದು ಕೊಟ್ಟಿದ್ದೀನಿ.
ಬನ್ನಿ ಅಮ್ಮ ಇಲ್ಲಿ.
ಅದೇ ಗವರ್ನರ್ ಆಫೀಸಿಗೆ ಕೊಟ್ಟಿರೋದು, ನಿಮ್ಗೆ ಆಮೇಲೆ ಆಚೆ ಹೇಳ್ತೀನಿ,
ಇಸ್ಕೊಂಡೆ ತಾನೆ ಅಲ್ಲಿ ಹೋಗಲ್ಲಿ ಜಾಗ ಇಲ್ಲ.
ಆಯಿತಾ? ಹದಿನೆಂಟು ಸಾವಿರ ಮತ್ತು ಇಪ್ಪತ್ತೈದು ಸಾವಿರದ ಇದೆಯಾ?